ರಮೇಶ್ ಕತ್ತಿಯವರನ್ನು ಕೂಡಲೇ ಬಂಧಿಸಿ. ಹೌದು, ರಮೇಶ್ ಕತ್ತಿಯವರು ವಾಲ್ಮೀಕಿ ಸಮಾಜದ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಖಂಡನೀಯ. ಅವರ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಲಾಗುವುದು ಹಾಗೂ ಸರ್ಕಾರ ಅವರನ್ನು ಕೂಡಲೇ ಬಂಧಿಸಬೇಕು ಎಂದು ಶಿರಹಟ್ಟಿ ತಾಲೂಕಾ ವಾಲ್ಮೀಕಿ ಸಮಾಜದ ನಿಕಟಪೂರ್ವ ಅಧ್ಯಕ್ಷರಾದ ಶಿವನಗೌಡ ಪಾಟೀಲ್ ಒತ್ತಾಯಿಸಿದರು. ಅವರು ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಬಿ ಡಿ ಸಿ ಚುನಾವಣೆ ನಡೆದಂಥ ವೇಳೆಯಲ್ಲಿ ಕರ್ನಾಟಕ ರಾಜ್ಯದ ಒಬ್ಬ ಸಂಸದರ ಬಾಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅರವತ್ತು ಲಕ್ಷ ಜನಸಂಖ್ಯೆ ಇರುವಂಥ ದೇಶದ ಕರ್ನಾಟಕ ರಾಜ್ಯದಲ್ಲಿ ಅತಿ ಜನಸಂಖ್ಯೆಯಲ್ಲಿ ನಾಲ್ಕನೇ ಸ್ಥಾನವನ್ನು ಹೊಂದಿರುವಂಥ ವಾಲ್ಮೀಕಿ ಸಮಾಜಕ್ಕೆ ರಮೇಶ್ ಕತ್ತಿ ಸಾಹೇಬರು ಅವಾಚ್ಯ ಶಬ್ದಗಳಿಂದ ನಿಲ್ ನಿಂದಿಸಿದ್ದಾರೆ. ಆ ಅವಾಚ್ಯ ಶಬ್ದಗಳ ನಿಂದನೆಯಿಂದ ಕರ್ನಾಟಕ ರಾಜ್ಯದ ಅರವತ್ತು ಲಕ್ಷ ಏನು ಜನಸಂಖ್ಯೆ ಐತಿ, ಎಲ್ಲ ಜನಸ ಜನರಿಗೆ ಒಂದು ರೀತಿ ತೀವ್ರವಾದ ಆಘಾತ ಆಗೈತಿ. ಇವತ್ತು ಆಘಾತ ಆಗಿ ಏನಾಗಬೇಕಾಗಿತ್ತು ಅಂದ್ರ ಕೋಮು ಸಂಘರ್ಷಕ್ಕೆ ಎಡೆ ಮಾಡಿಕೊಡುವಂತ ಅವರ ಹೇಳಿಕೆ ಅದು ಏನೋ ನಮ್ಮ ಸಮಾಜ ಸುಮ್ಮನೆ ಐತಿ. ಇದು ಅವ್ರು ಇದೇ ರೀತಿ ಮುಂದುವರ್ಸಿದ್ರ ಇದು ಕೋಮು ಸಂಘರ್ಷಕ್ಕೆ ನಾಂದಿ ಆಕೈತಿ. ಆದ ಕಾರಣ ನಾವು ಒಂದು ಸರ್ಕಾರಕ್ಕೆ ಸನ್ಮಾನ್ಯ ಗೃಹ ಮಂತ್ರಿಗಳಾದವರಿಗೆ ನಮ್ಮ ಸಮಾಜದ ಮೂಲಕ ಒಂದು ವಿನಂತಿ ಮಾಡ್ಕೊತೀನಿ ನಾನು. ಇವತ್ತ ನಿನ್ನೇನ್ ರಮೇಶ್ ಕತ್ತಿ ಸಾಹೇಬರು ಮಾತಾಡ್ರ, ಅದಕ್ಕೆ ನಮ್ಮ ಗದಗ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದಂಥ ರಾಜಶೇಖರ್ ತಳವಾರ್ ಅವರು ನಿನ್ನೆ ಬೆಳಗಾವಿ ಪೊಲೀಸ್ ಸ್ಟೇಷನ್ ಒಳಗೆ ಒಂದು ಕಂಪ್ಲೇಂಟ್ ಮಾಡಿ ಅವ್ರ ಮೇಲೆ ಎಫ್ ಐ ಆರ್ ದಾಖಲಾಗಿ ಅವ್ರನ್ನ ಕೂಡಲೇ ಬಂಧಿಸ್ಬೇಕಂತ ನಿನ್ನೆ ಎಲ್ಲ ಕಡೆ ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇವತ್ತು ಅದನ್ನ ಖಂಡಿಸಿ ನಾವು ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಅವ್ರಿಗೇನು ಅವ್ರ ಮ್ಯಾಗ ಚಾರ್ಜ್ ಶೀಟ್ ಮಾಡ್ರ, ಎಫ್ ಐ ಆರ್ ಆಗಿದ್ದು ಒಂದೊಂದು ಕಾಪಿ ಐತಿ, ನಿಮ್ಗೆ ಪ್ರಶ್ನೆ ಬೇಕಾದ್ರೆ ಕೊಡ್ತೀನಿ. ದಯವಿಟ್ಟು ನಾ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಇಷ್ಟೇ, ಏನು ಈ ಸಮಾಜದ ಬಗ್ಗೆ ಅವಹೇಳನಕಾರಿ ಮಾತು ಮಾತಾಡ್ಯಾರ ರಮೇಶ್ ಕತ್ತಿಯವರಿಗೆ ಮೇಲೆ ಸಾಬೇಕು, ಪ್ಲಸ್ ಕೂಡಲೇ ಅವ್ರನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು. ಇಲ್ಲ ಅಂದ್ರೆ ಇನ್ನು ಮೂರ್ನಾಲ್ಕು ದಿನದೊಳಗೆ ಸಿರಟ್ಟಿ ಬಂದ್ ಮಾಡಿ ಉಗ್ರ ಹೋರಾಟ ಮಾಡ್ತೀವಿ. ಕತ್ತಿ ಅವರಿಗೆ,
ರಮೇಶ್ ಕತ್ತಿ ಅವರಿಗೆ, ರಮೇಶ್ ಕತ್ತಿ ಅವರಿಗೆ
ರಮೇಶ್ ಕತ್ತಿ ಅವರನ್ನು ಕೂಡಲೇ ಬಂಧಿಸಬೇಕು.
ಈ ಸಂದರ್ಭದಲ್ಲಿ ಗೋವಿಂದಪ್ಪ ಬಾಗೇವಾಡಿ, ಬಸನಗೌಡ ಪಾಟೀಲ್, ರಮೇಶ್ ಗುಳೇದ್, ಚಂದ್ರು ತಳವಾರ್, ಪರಶುರಾಮ್ ಕಟಗಿ, ಶಿವು ಗೌಟ್ನಾಯ್ಕರ್, ಮಂಜುನಾಥ್ ಸವಣೂರ್, ಬಸವರಾಜ್ ಬುರುಡಿ, ತಿಪ್ಪಣ್ಣ ಚಿಟ್ಟಿ, ಶಿವು ತಳವಾರ್, ಫಕ್ಕೀರೇಶ್ ಪಾಟೀಲ್ ಹಾಗೂ ಮತ್ತಿತರರು ಇದ್ದರು.